ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವ ಹಿನ್ನೆಲೆಯಲ್ಲಿ ಜಾತಿಗಳನ್ನ ಅಸ್ಪೃಶ್ಯ ಮತ್ತು ಸ್ಪರ್ಶ ಎನ್ನುವಂಥದ್ದು ಅಸಂವಿಧಾನಿಕ ಪದ ಅನ್ನುವಂತಹ ಬಹಳ ಘಂಟಾಘೋಷವಾಗಿ ಹೇಳಿ, ಎಲ್ಲೂ ಕೂಡ ಸಂವಿಧಾನದಲ್ಲಿ ಸ್ಪರ್ಶ ಜಾತಿಗಳು, ಅಸ್ಪರ್ಶ ಜಾತಿಗಳು ಅನ್ನುವಂಥದ್ದು ಇಲ್ವೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಸಂವಿಧಾನಿಕವಾಗಿರುವಂತಹ ಪದವನ್ನ ಸ್ಪರ್ಶ ಜಾತಿಗಳು ಎಂದು ಗುರುತಿಸದೆ ಈ ಸಮುದಾಯಗಳನ್ನ ರಾಷ್ಟ್ರೀಯ ಅಂಕಿ ಅಂಶಗಳು ಹಾಗೂ ನ್ಯಾಷನಲ್ SC commission ಗುರುತಿಸಿದ ಹಾಗೆ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಗುರುತಿಸಿರುವ ಹಾಗೆ ಇವನ್ನ ವಿಮುಕ್ತ ಸಮುದಾಯಗಳು ಅಥವಾ ವಿಮುಕ್ತ ಜಾತಿಗಳು, ಡಿ ನೋಟಿಫೈಡ್ ಕಮ್ಯುನಿಟೀಸ್, DNS ಅಂತೇಳಿ ಗುರುತಿಸುವಂತ ಕೆಲಸವನ್ನ ಮಾಡಬೇಕು. ಆಗ ಈಗಾಗಲೇ ವರದಿಯ ಸಮೀಕ್ಷೆಯ ನಂತರ ಕನ್ಕ್ಲೂಡ್, ಫಲಿತಾಂಶ ಅನ್ನುವಂತಹ ವಿಚಾರದಲ್ಲಿ ಅದನ್ನ ಒಂದು ಸಾರಾಂಶವನ್ನ, ಉಪಸಂಹಾರವನ್ನು ಕೊಡುವ ಹಿನ್ನೆಲೆಯಲ್ಲಿ ತಾಳಮೇಳ ಇಲ್ಲ ಎನ್ನುವಂಥದ್ದನ್ನ ನಾವು ಗುರುತಿಸಿದ್ವಿ. ಹಾಗೆಯೇ 2011ರ ಜನಗಣತಿ 1 ಕೋಟಿ 8 ಲಕ್ಷ ಇದ್ದಂತಹ ಸಂಖ್ಯೆ 1 ಕೋಟಿ 5 ಲಕ್ಷಕ್ಕೆ ಬಂದಿರುವಂಥದ್ದು ಆಘಾತಕಾರಿ ಅನ್ನುವಂತಹ ವಿಚಾರವನ್ನ ತಿಳಿಸಿದ್ವಿ. ಹಾಗೂ ಸಮೀಕ್ಷೆ ನಡೆಯುವ ಪೂರ್ವದಲ್ಲೇ ಹೇಳ್ತಾ ಇದ್ವಿ, ಅರೆ ಅಲೆಮಾರಿಗಳು, ಅಲೆಮಾರಿಗಳನ್ನ ಗುರುತಿಸುವಲ್ಲಿ ಆಯೋಗ ವಿಫಲತೆಯನ್ನ ಪಡಿತಾ ಇದೆ. ಹಾಗೂ ಆಯೋಗವು ಅಲೆಮಾರಿಗಳನ್ನ, ಅರೆ ಅಲೆಮಾರಿಗಳನ್ನ ಹುಡುಕಿಬಿಟ್ಟು ಅವರನ್ನ ಗಣತಿಗೆ ಒಳಪಡಿಸಬೇಕನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ವಿ. ಎಲ್ಲ ಹಿನ್ನೆಲೆಯಲ್ಲಿ ಸಹಜ ಪ್ರಾಕೃತಿಕವಾಗಿರುವಂತಹ ಜನಸಂಖ್ಯೆ 6 ಕೋಟಿ 80 ಲಕ್ಷ. ಇವತ್ತಿನ ಜನಸಂಖ್ಯೆ ಆಗಿದ್ದಂತಹ ಸಂದರ್ಭದಲ್ಲಿ ಶೇಕಡ 22ರಷ್ಟು ಜನಸಂಖ್ಯೆ ಹೆಚ್ಚಾಗಿದೆ. ಅರ್ಥಾತ್ 1 ಕೋಟಿ 8 ಲಕ್ಷ ಪರಿಶಿಷ್ಟ ಜಾತಿಯ ಜನಸಂಖ್ಯೆ 1 ಕೋಟಿ 22 ಲಕ್ಷಕ್ಕಿಂತ 1 ಕೋಟಿ 35 ಲಕ್ಷದವರೆಗೆ ಏರಿಕೆ ಆಗೋದು ಸಹಜ ಪ್ರಾಕೃತಿಕ ಅಂಕಿಅಂಶದ ಗಣಿತದಾರರ ವಿಚಾರವಾಗಿತ್ತು. ಆದರೆ ಅದನ್ನು ಗುರುತಿಸುವಲ್ಲಿ ಆಯೋಗ ವಿಫಲ ಆಗಿತ್ತು. ಇವೆಲ್ಲವನ್ನು ಸರ್ಕಾರಕ್ಕೆ ನಾವು ಗಮನಿಸಿ ಹಾಗೂ ಅವರಿಗೆ ಸರ್ಕಾರಕ್ಕೆ ತಿಳಿಸಿದ ಸಂದರ್ಭದಲ್ಲಿ ಸಚಿವ ಸಂಪುಟ ಸಭೆಯೂ ಕೂಡ ಮುಂದಕ್ಕೆ ಹಾಕಿ, ಇಲ್ಲ, ವಿವರಣಾತ್ಮಕವಾಗಿರುವಂತಹ ಅಧ್ಯಯನದ ನಂತರ ಸಚಿವ ಸಂಪುಟವನ್ನ ಮಾಡ್ತೀವಿ ಅಂತೇಳಿ ಮತ್ತೆ ಕಾಲಾವಕಾಶವನ್ನು ತೆಗೆದುಕೊಂಡು ಸಚಿವ ಸಂಪುಟದಲ್ಲಿ ಅನೇಕ ಚರ್ಚೆಗಳನ್ನ ಮಾಡಿದರೆ, ಅನೇಕ ಚರ್ಚೆಗಳನ್ನ ಮಾಡಿ ಕೆಲವೊಂದು ಮಾರ್ಪಾಟುಗಳನ್ನ ಮಾಡಿ, ಎಡಗೈಗೆ ಆರು, ಬಲಗೈಗೆ ಆರು ಹಾಗೂ ಇತರರಿಗೆ ಮೂರು, ಐದು ಅಂಶಗಳನ್ನು ಕೊಟ್ಟು, ಅರ್ಥಾತ್ 17ರಲ್ಲಿ ಆರು ಆರು ಐದು ಎನ್ನುವಂಥದ್ದನ್ನ ಮಾಡಿರುವಂತಹದ್ದು ಗೊತ್ತಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ, ಗುರುತಿಸುವ ಹಿನ್ನೆಲೆಯಲ್ಲಿ ಮಾನ್ಯ ಶಿವರಾಜ್ ತಂಗಡಗಿಯವರು ಬೋವಿ, ಬಂಜಾರ, ಕೊರಮ, ಕೊರಚ ಸಮುದಾಯಗಳ ಧ್ವನಿಯಾಗಿ ಸಂಪುಟ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದಾರೆ ಅಂತೇಳಿ ಅವರ ಸಹೋದ್ಯೋಗಿಗಳೇ ಹೇಳಿದ್ದಾರೆ. ಸರ್ಕಾರ ಈಗಾಗಲೇ ಸೋಷಿಯಲ್ ಮೀಡಿಯಾ ಹಾಗೂ ಪೇಪರ್ಗಳಲ್ಲಿ ಅಥವಾ ದಿನಪತ್ರಿಕೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದು ಬಿತ್ತರವನ್ನು ಮಾಡ್ತಾ ಇದೆ. ಈ ಬಿತ್ತರ ಹೇಗಿದೆ ಅಂತಂದ್ರೆ, ಎಡಗೈಗೆ 6%, ಬಲಗೈಗೆ 6% ಹಾಗೂ ಸ್ಪರ್ಶ ಜಾತಿಗಳಿಗೆ 5% ಅಂತ ಹೇಳ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡುವ ಹಿನ್ನೆಲೆಯಲ್ಲಿ ಜಾತಿಗಳನ್ನ ಅಸ್ಪೃಶ್ಯ ಮತ್ತು ಸ್ಪರ್ಶ ಎನ್ನುವಂಥದ್ದು ಅಸಂವಿಧಾನಿಕ ಪದ ಅನ್ನುವಂತಹ ಬಹಳ ಘಂಟಾಘೋಷವಾಗಿ ಹೇಳಿ, ಎಲ್ಲೂ ಕೂಡ ಸಂವಿಧಾನದಲ್ಲಿ ಸ್ಪರ್ಶ ಜಾತಿಗಳು, ಅಸ್ಪರ್ಶ ಜಾತಿಗಳು ಅನ್ನುವಂಥದ್ದು ಇಲ್ವೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಅಸಂವಿಧಾನಿಕವಾಗಿರುವಂತಹ ಪದವನ್ನ ಸ್ಪರ್ಶ ಜಾತಿಗಳು ಎಂದು ಗುರುತಿಸದೆ ಈ ಸಮುದಾಯಗಳನ್ನ ರಾಷ್ಟ್ರೀಯ ಅಂಕಿ ಅಂಶಗಳು ಹಾಗೂ ನ್ಯಾಷನಲ್ SC commission ಗುರುತಿಸಿದ ಹಾಗೆ, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗವು ಗುರುತಿಸಿದ ಹಾಗೆ ಇವನ್ನ ವಿಮುಕ್ತ ಸಮುದಾಯಗಳು ಅಥವಾ ವಿಮುಕ್ತ ಜಾತಿಗಳು, ಡಿ ನೋಟಿಫೈ ಕಮ್ಯುನಿಟೀಸ್, DNS ಅಂತೇಳಿ ಗುರುತಿಸುವಂತ ಕೆಲಸವನ್ನ ಮಾಡಬೇಕು. ಆಗ ಈಗಾಗಲೇ ಏನಾದರೂ ಸಂಪುಟ ಸಭೆಯಲ್ಲಿ ಸ್ಪರ್ಶ ಎನ್ನುವಂತಹ ಪದವನ್ನ ಅಥವಾ ಅಸ್ಪರ್ಶ ಅನ್ನುವಂತಹ ಪದವನ್ನ ಮಾಡಿದೆ, ಆ ಪದಗಳನ್ನ ಕಡತದಿಂದ ತೆಗೆಸಿ ಈ ಸಮುದಾಯಗಳನ್ನ ಇತರರು ಅನ್ನೋದ್ರ ಮೂಲಕ ಅಥವಾ ವಿಮುಕ್ತ ಸಮುದಾಯ ಅಥವಾ ವಿಮುಕ್ತ ಜಾತಿಗಳು ಅನ್ನುವಂಥದ್ದನ್ನ DNS ಅನ್ನೋದ್ರ ಮೂಲಕವಾಗಿ ಗುರುತಿಸೋದ್ರ ಮೂಲಕ ಈ ಸಮುದಾಯಗಳಿಗೆ ಗೌರವನ ಕೊಡಬೇಕು. ಇದನ್ನೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಡಿಪ್ರೆಸಸ್ ಕ್ಲಾಸ್ ಅಂತ ಮಾಡಿದ್ರು. ಖಿನ್ನತೆಗೆ ಒಳಪಟ್ಟಂತಹ ಸಮುದಾಯಗಳು, ಶೋಷಣೆಗೆ ಒಳಪಟ್ಟಂತಹ ಸಮುದಾಯಗಳಂತೇಳಿ ಈ ರೀತಿಯಾಗಿರುವಂತಹ ಪದಗಳನ್ನ ಬಳಸೋದ್ರ ಮೂಲಕವಾಗಿ ಈ ಸಮುದಾಯಗಳ ಘನತೆ, ಗೌರವವನ್ನು ಹೆಚ್ಚಿಸಬೇಕಾಗತ್ತೆ. ಇಲ್ಲಾಂದ್ರೆ ಇದೇ ಒಂದು ಮುಂದೆ ಅನೇಕ ತಾಂತ್ರಿಕವಾಗಿರುವಂತಹ ಹಾಗೂ ಸಮುದಾಯಕ್ಕೆ ಬೇರೆ ಬೇರೆ ರೀತಿಯಾಗಿರುವಂತಹ ತೊಂದರೆ ತಾಪತ್ರೆಗಳಾಗುವಂತಹ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಸರ್ಕಾರಕ್ಕೆ ನಾವು ಆಗ್ರಹವನ್ನ ಮಾಡ್ತಾ ಇದ್ವಿ. ದಯವಿಟ್ಟು ಗುಂಪು ಸಿಯನ್ನ ಸ್ಪರ್ಶ ಜಾತಿಗಳಿಂದ ಗುರುತಿಸದೆ ಆ ಸಮುದಾಯಗಳನ್ನ ವಿಮುಕ್ತ ಸಮುದಾಯಗಳು, ವಿಮುಕ್ತ ಜಾತಿಗಳು, DNS, D notify classes ಅಂತೇಳಿ ಅಥವಾ ಡಿ ನೋಟಿಫೈ ಕಮ್ಯುನಿಟಿ ಅಂತೇಳಿ ಕೇಂದ್ರ ಸರ್ಕಾರ ಗುರುತಿಸಿದ ಹಾಗೆ ಗುರುತಿಸಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ.